ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರ ಬಗ್ಗೆ ವರ್ಷ ಭವಿಷ್ಯದ ಭವಿಷ್ಯವನ್ನು ನೋಡೋಣ.
ನೂರಾರು ಯೋಚನೆಗಳು, ನಿದ್ದೆ ಇಲ್ಲದ ರಾತ್ರಿಗಳು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಹೊತ್ತಿಗೆ ತಪ್ಪಿ ಹೋಗುತ್ತಿದೆಯೇ? ಎಷ್ಟೇ ಬುದ್ಧಿವಂತರಾಗಿದ್ದರೂ ಸಮಯಕ್ಕೆ ಸರಿಯಾಗಿ ನಿರ್ಧಾರ ತೆಗೆದುಕೊಳ್ಳಲಾಗದೆ ಒದ್ದಾಡುತ್ತಿದ್ದೀರಾ? ಮಿಥುನ ರಾಶಿಯವರೇ, ಚಿಂತಿಸಬೇಡಿ. ನಿಮ್ಮ ತಲೆಯಲ್ಲಿರುವ ಗೊಂದಲದ ಗೂಡಿಗೆ ಬೆಂಕಿ ಹಚ್ಚಿ ಹೊಸ ಬೆಳಕು ಚೆಲ್ಲುವ ವರ್ಷವೇ ಈ ವರ್ಷ. 2026ರಷ್ಟು ದಿನ ನಿಮ್ಮ ಬುದ್ಧಿವಂತಿಕೆಯನ್ನು ಕೇವಲವಾಗಿ ಕಂಡವರು ಈ ವರ್ಷ ನಿಮ್ಮ ಕಾಲಬುಡಕ್ಕೆ ಬಂದು ಸಲಹೆ ಕೇಳಲಿದ್ದಾರೆ. ಶನಿ ಮತ್ತು ಗುರುವಿನ ಕೃಪಾ ಕಟಾಕ್ಷದಿಂದ ನಿಮ್ಮ ಬದುಕು ಬಂಗಾರವಾಗುವ ಕಾಲ ಬಂದಿದೆ. ಆದರೆ ಎಚ್ಚರ, ನಿಮ್ಮ ನಾಲಿಗೆಯೇ ನಿಮಗೆ ಶತ್ರುವಾಗುವ ಸಾಧ್ಯತೆಯೂ ಈ ವರ್ಷ ಇದೆ. ಅದು ಹೇಗೆ ಅಂದರೆ ಪಾರಾಗುವುದು ಹೇಗೆ ಮತ್ತು 2026ರಲ್ಲಿ ನಿಮಗೆ ಕಾದಿರುವ ಆ ದೊಡ್ಡ ಸರ್ಪ್ರೈಸ್ ಆದರೂ ಏನು ಅಂತ ತಿಳಿಯೋದಕ್ಕೂ ಮುನ್ನ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇತರ ಸ್ನೇಹಿತರಿಗೂ ಕೂಡ ಕಳುಹಿಸಿ. ಹಾಗೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. 2026ರ ಭವಿಷ್ಯವನ್ನು ತಿಳಿಯೋಣ. 2026ರ ಭವಿಷ್ಯ ತಿಳಿಯುವ ಮುನ್ನ ಮಿಥುನ ರಾಶಿಯವರಾದ ನೀವು ಯಾರು ಎಂಬುದನ್ನು ನೀವು ಮೊದಲು ಅರ್ಥ ಮಾಡಿಕೊಳ್ಳಿ. ನೀವು ವಾಯುತತ್ವದವರು. ಗಾಳಿಯಂತೆ ಎಲ್ಲ ಕಡೆ ಹಬ್ಬುವ ಚೈತನ್ಯ ನಿಮ್ಮದು. ನಿಮ್ಮ ಅತಿ ದೊಡ್ಡ ಶಕ್ತಿ ಅಂದರೆ ಅದು ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾತು. ಎಂತಹ ಕಠಿಣ ಪರಿಸ್ಥಿತಿಯನ್ನಾದರೂ ಕೇವಲ ನಿಮ್ಮ ಮಾತಿನ ಚಾಣಕ್ಯತನೆಯಿಂದ ನಿಭಾಯಿಸುವ ತಾಕತ್ತು ನಿಮಗಿದೆ. ಆದರೆ ಇದೇ ನಿಮ್ಮ ವೀಕ್ನೆಸ್ ಕೂಡ ಹೌದು. ನಿಮ್ಮ ಅಸಹಜ ಗುಣ ಎಂದರೆ ಅದು ಗೊಂದಲ ಮತ್ತು ಅಸ್ಥಿರತೆ. ಒಂದು ನಿರ್ಧಾರದ ಮೇಲೆ ನಿಲ್ಲುವುದು ನಿಮಗೆ ಕಷ್ಟ. ಗಳಿಗೆಗೊಂದು ನಿರ್ಧಾರ ಬದಲಿಸುವುದು ನಿಮ್ಮ ಮೈನಸ್ ಪಾಯಿಂಟ್. 2026ರಲ್ಲಿ ಗ್ರಹಗಳ ಸಂಚಾರವನ್ನು ನೋಡುವುದಾದರೆ ಈ ವರ್ಷ ನಿಮಗೆ ಜ್ಞಾನೋದಯ ವರ್ಷವಾಗಲಿದೆ. ಬುಧಾದಿತ್ಯ ಯೋಗದಂತಹ ಶುಭ ಯೋಗಗಳು ಏರ್ಪಡಲಿದ್ದು ನಿಮ್ಮ ಬುದ್ಧಿಶಕ್ತಿಗೆ ತಕ್ಕ ಕೆಲಸಗಳು ಹುಡುಕಿಕೊಂಡು ಬರಲಿವೆ. ಶನಿ ಮಹಾತ್ಮನು ನಿಮಗೆ ತಾಳ್ಮೆಯನ್ನು ಕಲಿಸಿದರೆ ಗುರುಗ್ರಹವು ಆರ್ಥಿಕವಾಗಿ ಕೈ ಹಿಡಿಯಲಿದ್ದಾನೆ. ಹಾಗಾದರೆ ಬನ್ನಿ, ಜೀವನದ ಪ್ರತಿಯೊಂದು ವಿಭಾಗ ಹೇಗಿರಲಿದೆ ಎಂದು ಡೀಟೇಲ್ ಆಗಿ ನೋಡೋಣ. ಮೊದಲನೆಯದಾಗಿ ನಿಮ್ಮ ವೃತ್ತಿ ಜೀವನ ಅಥವಾ ಕರಿಯರ್. ಮಿಥುನ ರಾಶಿಯವರೇ, 2026ರಲ್ಲಿ ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್. ಯಾರೆಲ್ಲ ಒಂದೇ ಕೆಲಸದಲ್ಲಿ ಬೋರಾಗಿ ಬದಲಾವಣೆಯನ್ನು ಬಯಸುತ್ತಿದ್ದೀರೋ ಅಂಥವರಿಗೆ ಇದು ಒಂದು ಸುವರ್ಣ ಅವಕಾಶ ಅಂತ ಕೂಡ ಹೇಳ್ಬೋದು. ವಿಶೇಷವಾಗಿ IT, media, ಶಿಕ್ಷಕ ವೃತ್ತಿ ಅಥವಾ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿರುವ ಮಿಥುನ ರಾಶಿಯವರಿಗೆ ಈ ವರ್ಷ ಅದ್ಭುತವಾಗಿದೆ. ನಿಮ್ಮ ಐಡಿಯಾಗಳು ಕಂಪನಿಗೆ ಲಾಭ ತಂದುಕೊಡಲಿವೆ. ಮೇಲಾಧಿಕಾರಿಗಳು ನಿಮ್ಮ ಚಾಣಾಕ್ಷತನವನ್ನು ಮೆಚ್ಚಿ ಬಡ್ತಿ ನೀಡುವಂತಹ ಯೋಗವಿದೆ. ಆದರೆ ನೆನಪಿಡಿ, ಆಫೀಸಿನಲ್ಲಿ ಯಾರ ಬಗ್ಗೆಯೂ ಗಾಸಿಪ್ ಮಾತನಾಡಬೇಡಿ. ನಿಮ್ಮ ಮಾತುಗಳು ರೆಕಾರ್ಡ್ ಆಗಿ ಅದೇ ನಿಮ್ಮ ಮುಳುವಾಗಿ ಸಂಭವವಾಗಲಿದೆ. ಕೆಲಸದ ಸ್ಥಳದಲ್ಲಿ ಕೇವಲ ಕೆಲಸದ ಬಗ್ಗೆ ಮಾತ್ರ ಗಮನವನ್ನು ಕೊಡಿ. ನಿರುದ್ಯೋಗಿ ಮಿತ್ರರೇ, ಸಂದರ್ಶನಗಳಲ್ಲಿ ನಿಮ್ಮ ಮಾತಿನ ಮೋಡಿಗೆ ಕೆಲಸ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಕಮ್ಯುನಿಕೇಷನ್ ಸ್ಕಿಲ್ಸ್ ಮೇಲೆ ಹೆಚ್ಚು ಗಮನ ಕೊಡಿ. ಮನೆಯಿಂದ ದೂರ ಹೋಗಿ ಕೆಲಸ ಮಾಡುವ ಅಥವಾ ಬೇರೆ ಊರಿಗೆ ವರ್ಗಾವಣೆ ಮಾಡುವ ಅವಕಾಶ ಬಂದರೆ ಖಂಡಿತವಾಗಿಯೂ ಮಿಸ್ ಮಾಡಿಕೊಳ್ಳಬೇಡಿ. ಮತ್ತು ಬಿಸ್ನೆಸ್ ಮಾಡುತ್ತಿರುವ ಮಿಥುನ ರಾಶಿಯವರಿಗೆ ಈ ವರ್ಷ ಲಾಭದಾಯಕವಾಗಿದೆ. ಆದರೆ ನೀವು ಪಾಲುದಾರಿಕೆ ವ್ಯವಹಾರ ಮಾಡುವಾಗ 100 ಸಲ ಯೋಚಿಸಬೇಕು. ನಿಮ್ಮ ಪಾರ್ಟ್ನರ್ ನಿಮಗೆ ಲೆಕ್ಕಾಚಾರದಲ್ಲಿ ಮೋಸ ಮಾಡುವ ಸಾಧ್ಯತೆ ಇದೆ. ಕಮಿಷನ್ ಏಜೆಂಟ್ಗಳಿಗೆ, ಟ್ರೇಡಿಂಗ್ ಮಾಡುವವರಿಗೆ ಮತ್ತು ಬಟ್ಟೆ ವ್ಯಾಪಾರಿಗಳಿಗೆ ಈ ವರ್ಷ ಲಕ್ಷ್ಮಿಯ ಕಟಾಕ್ಷವಿದೆ. ಹೊಸ ಬಿಸ್ನೆಸ್ ಶುರು ಮಾಡಲು ವರ್ಷದ ಮಧ್ಯಭಾಗ ಅಂದರೆ ಜೂನ್ ನಂತರದ ಸಮಯ ಅತ್ಯಂತ ಪ್ರಶಸ್ತವಾಗಿದೆ. ಮುಂದಿನದು ಹಣಕಾಸಿನ ವಿಚಾರ. ಮಿಥುನ ರಾಶಿಯವರ ಜೇಬಿನಲ್ಲಿ ಹಣ ನಿಲ್ಲುವುದೇ ಇಲ್ಲ. ಬರುವ ದಾರಿ ಒಂದಾದರೆ ಹೋಗುವ ದಾರಿ ಹತ್ತಿರುತ್ತದೆ. ಆದರೆ 2026ರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಹಳೆಯ ಸಾಲಗಳನ್ನು ತೀರಿಸಲು ಹೊಸ ಮಾರ್ಗಗಳು ಸಿಗಲಿವೆ. ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡುವ ಹೂಡಿಕೆಯಲ್ಲಿ ಲಾಭ ಸಿಗಲಿದೆ. ಆದರೆ ಅತಿ ಆಸೆ ಗತಿಗೇಡು ಎಂಬಂತೆ ಕಡಿಮೆ ಸಮಯದಲ್ಲಿ ಡಬಲ್ ಮಾಡುವ ಸ್ಕೀಮ್ಗಳ ಜಾಲಕ್ಕೆ ಬಿದ್ದು ಇರುವ ಹಣವನ್ನು ಸಹ ಕಳೆದುಕೊಳ್ಳುವ ಪ್ರಯತ್ನವನ್ನು ತಂದುಕೊಳ್ಳಬೇಡಿ. ಎಚ್ಚರ. ಉಳಿತಾಯ ಮಾಡುವ ಕಡೆಗೆ ಗಮನ ಕೊಟ್ಟರೆ ವರ್ಷದ ಕೊನೆಯಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ನೀವೇ ಖುಷಿ ಪಡುತ್ತೀರಾ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಈ ವರ್ಷ ಚಿನ್ನದಂತಹ ಸಮಯ. ಮಿಥುನ ರಾಶಿಯ ಅಧಿಪತಿ ಬುಧನಾಗಿರುವುದರಿಂದ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗಲಿದೆ. ಕಠಿಣ ವಿಷಯಗಳನ್ನು ಕೂಡ ಸುಲಭವಾಗಿ ಅರ್ಥವನ್ನು ಮಾಡಿಕೊಳ್ಳುವಂಥ ಮನಸ್ಥಿತಿ ಇವರದಾಗುತ್ತದೆ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹಾರುವ ಕನಸು ಮೂಡಲಿದೆ. ವಿದ್ಯಾರ್ಥಿಗಳು ರ್ಯಾಂಕನ್ನು ಗಳಿಸುವ ಯೋಗವಿದೆ. ಮೊಬೈಲ್ ಮತ್ತು ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರವಿದ್ದರೆ ಸರಸ್ವತಿ ನಿಮ್ಮ ನಾಲಿಗೆಯ ಮೇಲೆ ನರ್ತಿಸುತ್ತಾಳೆ. ಕುಟುಂಬ ಮತ್ತು ದಾಂಪತ್ಯದ ಜೀವನದಲ್ಲಿ ಈ ವರ್ಷ ಸ್ವಲ್ಪ ಏರಿಳಿತಗಳು ಇರಲಿವೆ. ನಿಮ್ಮ ಮೂಡ್ ಸ್ವಿಂಗ್ಸ್ ಅಥವಾ ಪದೇ ಪದೇ ಬದಲಾಗುವ ಮನಸ್ಥಿತಿಯಿಂದ ಮನೆಯವರಿಗೆ ಕಿರಿಕಿರಿ ಉಂಟಾಗಬಹುದು. ಗಂಡ ಹೆಂಡತಿಯರ ನಡುವೆ ಮಾತಿನ ಚಕಮಕಿಯಲ್ಲಿ ಜಗಳಗಳು ಕೂಡ ಆಡಬಹುದು. ಸಮಾಧಾನದಿಂದ ಇರಿ.
ನೆನಪಿರಲಿ, ಕೋಪ ಬಂದಾಗ ಮೌನವಾಗಿದ್ದರೆ ದೊಡ್ಡ ಜಗಳವನ್ನು ಕೂಡ ತಪ್ಪಿಸಬಹುದು. ಅವಿಭಕ್ತದ ಕುಟುಂಬದಲ್ಲಿರುವವರಿಗೆ ಆಸ್ತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪ ಬರಬಹುದು. ಹಿರಿಯರ ಮಾತಿಗೆ ಬೆಲೆ ಕೊಡುವುದರಿಂದ ಶಾಂತಿ ನೆಲೆಸುತ್ತದೆ. ಪ್ರೀತಿ ಮತ್ತು ಪ್ರೇಮದ ವಿಚಾರದಲ್ಲಿ ಮಿಥುನ ರಾಶಿಯವರು ಸ್ವಲ್ಪ ಚಂಚಲರು. ಈ ವರ್ಷ ಹೊಸ ಪ್ರೀತಿ ಹುಟ್ಟಬಹುದು, ಆದರೆ ಅದು ಆಕರ್ಷಣೆಯೋ ಅಥವಾ ನಿಜವಾದ ಪ್ರೀತಿಯೋ ಎಂದು ನಿರ್ಧರಿಸಲು ನಿಮ್ಮಿಂದ ಮಾತ್ರ ಸಾಧ್ಯ. ಅದು ಸ್ವಲ್ಪ ಕಷ್ಟವೇ ಆಗಬಹುದು. ಪ್ರೀತಿಯಲ್ಲಿರುವವರು ಸಂಗಾತಿಯ ಬಳಿ ಸುಳ್ಳು ಹೇಳಬೇಡಿ. ಒಂದು ಸಣ್ಣ ಸುಳ್ಳು ಕೂಡ ನಿಮ್ಮ ಸಂಬಂಧವನ್ನೇ ಮುರಿಯಬಹುದು. ಈ ವರ್ಷ ಮದುವೆಗೆ ಏರ್ಪಾಡನ್ನು ಸಹ ಮಾಡಬಹುದು. ಗುರುಬಲ ಚೆನ್ನಾಗಿದೆ, ಕಂಕಣ ಭಾಗ್ಯ ಕೂಡಿ ಬರಲಿದೆ. ಆರೋಗ್ಯದ ವಿಚಾರದಲ್ಲಿ ಮಿಥುನ ರಾಶಿಯವರು ಎಚ್ಚೆತ್ತುಕೊಳ್ಳಬೇಕು. ಈ ವರ್ಷ ನರದೌರ್ಬಲ್ಯ, ಚರ್ಮದ ಅಲರ್ಜಿ ಅಥವಾ ಉಸಿರಾಟದ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಅತಿಯಾದ ಯೋಚನೆ ಮಾಡುವುದರಿಂದ ನಿದ್ರಾಹೀನತೆ ಕಾಡಬಹುದು. ಮಾನಸಿಕ ಶಾಂತಿಗಾಗಿ ಪ್ರಾಣಾಯಾಮ ಮತ್ತು ಧ್ಯಾನ ಮಾಡುವುದು ಕಡ್ಡಾಯ. ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ಸೇವನೆ ಮಾಡಿ. ಇದು ನಿಮ್ಮ ಅಧಿಪತಿ ಬುಧನಿಗೆ ಪ್ರಿಯವಾದದ್ದು. ಆರೋಗ್ಯ ವೃದ್ಧಿಸುತ್ತದೆ. ವಾಹನ ಮತ್ತು ಆಸ್ತಿ ಖರೀದಿ ನಿಮ್ಮ ಬದುಕಿನ ಕನಸಾಗಿರಬಹುದು. ಅದನ್ನು ಪರ್ಚೇಸ್ ಮಾಡುವಂಥ ಯೋಗ ನಿಮಗೆ ಇದೆ. ಹಾಗೆ ನಿಮಗೆ ಸಣ್ಣ ಅವಘಾತವಾಗುವ ಸಾಧ್ಯತೆ ಇದೆ. ಈಗ 2026ರ ಕಠಿಣ ಸವಾಲು ಅಥವಾ ಎಚ್ಚರಿಕೆ ಗಂಟೆ. ಮಿಥುನ ರಾಶಿಯವರೇ, ಈ ವರ್ಷ ನಿಮಗೆ ಎದುರಾಗುವ ಅತಿದೊಡ್ಡ ಸವಾಲು ಎಂದರೆ ಸ್ನೇಹಿತರ ಸೋಗಿನಲ್ಲಿರುವ ಶತ್ರುಗಳ ಮತ್ತು ಗೊಂದಲಕ್ಕೆ ನಿರ್ಧಾರ. ಹೌದು, ನೀವು ಯಾರನ್ನು ಪ್ರಾಣ ಸ್ನೇಹಿತರು ಎಂದು ನಂಬುತ್ತೀರೋ ಅವರೇ ನಿಮ್ಮ ಏಳಿಗೆಯನ್ನು ಸಹಿಸದೆ ನಿಮ್ಮ ಬೆನ್ನಿಗೆ ಚೂರಿ ಹಾಕಬಹುದು. ನಿಮ್ಮ ಐಡಿಯಾಗಳನ್ನು ಕದ್ದು ಅವರ ಹೆಸರಿನಲ್ಲಿ ಬಳಸಿಕೊಳ್ಳಲೂಬಹುದು. ಮತ್ತೊಂದು ಮುಖ್ಯ ವಿಷಯ, ಎರಡು ಅವಕಾಶಗಳು ಒಟ್ಟಿಗೆ ಬಂದಾಗ ಯಾವುದನ್ನು ಆರಿಸಿಕೊಳ್ಳಬೇಕು ಎಂಬ ಗೊಂದಲದಲ್ಲಿ ಎರಡನ್ನೂ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಪರಿಸ್ಥಿತಿ ನಿರ್ಮಾಣವಾಗಬಹುದು. ಇದಕ್ಕೆ ಪರಿಹಾರವೇನು ಎಂದು ನೋಡೋದಾದರೆ, ಯಾವುದೇ ಮುಖ್ಯ ನಿರ್ಧಾರ ತೆಗೆದುಕೊಳ್ಳುವಾಗ ಮನೆಯ ಹಿರಿಯರ ಅಥವಾ ಅನುಭವಿಗಳ ಸಲಹೆ ಪಡೆಯುವುದು ಉತ್ತಮ. ಒಮ್ಮೆ ನಿರ್ಧಾರ ಮಾಡಿ ಆಮೇಲೆ ಮುಂದೆ ಹೋಗಿ, ಹಿಂದೆ ಮುಂದೆ ನೋಡಬೇಡಿ. ನಿಮ್ಮ ಸೀಕ್ರೆಟ್ಗಳನ್ನು ಇತರರ ಬಳಿ ಶೇರ್ ಮಾಡಿಕೊಳ್ಳಬೇಡಿ. ಮಿಥುನ ರಾಶಿಯ ಅಧಿಪತಿ ಬುಧ. ಆದ್ದರಿಂದ ಬುಧವಾರದಂದು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಅಥವಾ ಹಸಿರು ಬಣ್ಣದ ಕರವಸ್ತ್ರವನ್ನು ನಿಮ್ಮಲ್ಲಿ ಇಟ್ಟುಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಕೇಳಿಸಿಕೊಳ್ಳುವುದು ಅಥವಾ ಹೇಳುವುದು ಉತ್ತಮ, ಅದ್ಭುತ ಶಕ್ತಿ ನೀಡುತ್ತದೆ. ಪ್ರಾಣಿಗಳಿಗೆ, ವಿಶೇಷವಾಗಿ ಹಸುಗಳಿಗೆ ಹಸಿರು ಹುಲ್ಲು ಅಥವಾ ನೆನೆಸಿದ ಹೆಸರು ಕಾಳನ್ನು ತಿನ್ನಿಸಿ. ಇದು ನಿಮ್ಮ ಜಾತಕದಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡುವ ಸಾಧ್ಯತೆ ತಂದಿದೆ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ.
ಬನ್ನಿ, ನಿಮ್ಮ ಸಂಕಷ್ಟಗಳೆಲ್ಲ ದೂರವಾಗುತ್ತವೆ. ಒಟ್ಟಾರೆಯಾಗಿ ಹೇಳೋದಾದರೆ ಮಿಥುನ ರಾಶಿಯವರೇ, ಈ ಒಂದು 2026 ನಿಮ್ಮ ಬುದ್ಧಿವಂತಿಕೆ, ಸವಾಲು ಮತ್ತು ಗೆಲುವು ಎರಡನ್ನು ತರುವ ವರ್ಷ. ಗೊಂದಲ ಬಿಟ್ಟು ಧೈರ್ಯದಿಂದ ಮುನ್ನಡೆಯಿರಿ, ಯಶಸ್ಸು ನಿಮ್ಮದಾಗುತ್ತದೆ ಅಂತ ಹೇಳ್ಬೋದು. ಧನ್ಯವಾದಗಳು.